ಕಾವೇರಿ ನದಿ ತೀರದಲ್ಲಿ ಹರಿಯುತ್ತಿರುವ ಹೆಚ್ಚುವರಿ ನೀರನ್ನು ಕೃಷಿ ಭೂಮಿಗೆ ಹರಿಸಬೇಕೆಂದು ಚಾಮರಾಜನಗರ ಹನೂರು ಪಟ್ಟಣದ ಭಾರತೀಯ ಕಿಸಾನ್ ಘಟಕದ ಕಾರ್ಯಕರ್ತರು ತಹಶೀಲ್ದಾರ್ ಕಚೇರಿ ಮುಂದೆ ಜಮಾಯಿಸಿ ಆಗ್ರಹಿಸಿದರು. ಕೆಆರ್ಎಸ್ ಹಾಗೂ ಕಬಿನಿ ಜಲಾಶಯಗಳು ಭರ್ತಿಯಾಗಿದ್ದು, ಹೆಚ್ಚುವರಿ ನೀರನ್ನು ನದಿ ಪಾತ್ರಕ್ಕೆ ಹರಿಬಿಡಲಾಗಿದೆ. ನದಿ ಪಾತ್ರದಲ್ಲಿ ಹರಿಯುವ ನೀರು ಕರ್ನಾಟಕದಿಂದ ತಮಿಳುನಾಡಿಗೆ ಗದ್ದಲವಿಲ್ಲದೆ ಸೇರ್ತಾ ಇದೆ. ಇದರಿಂದ ರಾಜ್ಯದಲ್ಲಿನ ಕೃಷಿಕರಿಗೆ ಅನುಕೂಲವಾಗ್ತಾ ಇಲ್ಲ. ಇದರ ಬದಲು ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನಲ್ಲಿ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಅನುಷ್ಠಾನವಾದರೆ ರೈತರ ಬದುಕು ಹಸನಾಗಲಿದೆ. ಕಾವೇರಿ ನೀರಾವರಿ ನಿಗಮದ ಎಂಜಿನಿಯರ್ಗಳು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಬೇಕು. ಸರ್ಕಾರವು ಕರ್ನಾಟಕ ಕೃಷಿಕರಿಗೆ ಅನುಕೂಲವಾಗುವಂತೆ ಯೋಜನೆ ಅನುಷ್ಠಾನಕ್ಕೆ ತರಬೇಕು ಅಂತ ಧರಣಿ ನಡೆಸಿದರು.
ಹನೂರಿನ ಪ್ರಮುಖ 5 ಕೆರೆಗಳಲ್ಲಿ ಕೇವಲ ಗುಂಡಾಲ್ ಜಲಾಶಯಕ್ಕೆ ಮಾತ್ರ ಇವತ್ತು ನೀರು ಹರಿತಾ ಇದೆ. ಕಾವೇರಿಯಲ್ಲಿ ಈಗಾಗಲೇ ತುಂಬಾ ಹೆಚ್ಚಿನ ರೀತಿಯಲ್ಲಿ ತಮಿಳುನಾಡಿಗೆ ನೀರು ಹೋಗಿ ತಮಿಳುನಾಡಿನ ಡ್ಯಾಮ್ ಸಹ ತುಂಬಿ ಸಮುದ್ರಕ್ಕೆ ನೀರು ಹೋಗ್ತಾ ಇದೆ. ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡಂಗೆ ಅಂತ ಸರ್ಕಾರದ ಇವತ್ತು ಈ ಗಾದೆ ಮಾತು ನಿಜ ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಹರಿತಾ ಇರ್ತಕ್ಕಂಥ ನೀರನ್ನ ಹನೂರಿನ ಒಂದು ಕ್ಷೇತ್ರಕ್ಕೆ ಹರಿಬಿಟ್ಟಿದ್ರೆ ಇವತ್ತು ರೈತರ ಜೀವನ ಹಸನಾಗ್ತಾ ಇತ್ತು. ಆದ್ರೆ ಇವತ್ತು ಈ ಸರ್ಕಾರದ ಒಂದು ಧೋರಣೆಯಿಂದ ಮತ್ತು ಅಧಿಕಾರಿಗಳ ಧೋರಣೆಯಿಂದ ಇವತ್ತು ಇಡೀ ಹನೂರು ಕ್ಷೇತ್ರ ಇವತ್ತು ಪಾಪ ಪ್ರಜ್ಞೆಯನ್ನು ಕಾಣ್ತಾ ಇದೆ. ಇವತ್ತುವರೆಗೂ ಸುಮಾರು 10 ವರ್ಷದ ಯೋಜನೆ ಇದು. 10 ವರ್ಷದಲ್ಲಿ ಮುಗಿಬೇಕಾದಂಥ ಯೋಜನೆ ಕೇವಲ 10 ವರ್ಷ ಆದ್ರೂ ಸಹ ಇನ್ನು ಯೋಜನೆಯೇ ಸಹ ಜಾರಿಗೆ ತರದೆ, ಯೋಜನೆಗಳನ್ನು ಸಹ ಜಾರಿಗೆ ತರದೆ, ಜಾರಿಗೆ ಬಂದಂಥ ಯೋಜನೆಗಳನ್ನ ಮತ್ತೆ ಹೆಚ್ಚಿನ ರೀತಿ ಎಸ್ಟಿಮೇಟ್ ಮಾಡಬೇಕು, ಇವರ ಹಣದ ಆಸೆಗೆ ಇವರು ಎಸ್ಟಿಮೇಟ್ ಅನ್ನು ಹೆಚ್ಚಿಗೆ ಮಾಡಬೇಕು ಅಂತೇಳಿ ಇವತ್ತು ಮಾಡಿ 10 ವರ್ಷದಿಂದ ನನಗೆ ಇವರ ಹಣದ ದುರಾಸೆಗೋಸ್ಕರ, ಇವರ ಹಣ ಮಾಡ್ಲಿಕ್ಕೋಸ್ಕರ ರೀ ಎಸ್ಟಿಮೇಟ್ ಅಂತೇಳಿ 10 ವರ್ಷದಿಂದ ಸಹ ನನಗೆ ಬಿದ್ದಿರ್ತಕ್ಕಂಥ ಕೆರೆ ತುಂಬಿಸೋ ಯೋಜನೆ ಇವತ್ತು ನೆನೆಗುದಿಗೆ ಬಿದ್ದಿರೋದು ಬಹಳ ವಿಪರ್ಯಾಸ. ಈ ಲೋಪವನ್ನ ಸರಿ ಮಾಡದೆ ಯಾವುದೇ ಕಾರಣಕ್ಕೂ ನಾವು ಹೋರಾಟವನ್ನ ಕೈ ಬಿಡುವುದಿಲ್ಲ. ನಮ್ಮ ಈ ಯೋಜನೆ ಏನಿದೆ, ಈ 5 ಪ್ರಮುಖವಾದ ಕೆರೆಗಳು ಮತ್ತು ಇತರ ಕೆರೆಗಳಿಗೆ ನೀರು ತುಂಬಿಸೋವರೆಗೂ ನಮ್ಮ ಈ ಹೋರಾಟ ನಿರಂತರವಾಗಿರುತ್ತೆ ಅಂತ ಹೇಳ್ತಾ ಇವತ್ತು ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆ ಗಂಟೆಯನ್ನ ಈ ಏನೇನಾದ್ರೂ ನೀವು ಕೈಗೆತ್ಕೊಳ್ಳದೆ ಇದ್ರೆ ಮುಂದಿನ ದಿನಗಳಲ್ಲಿ ಕೊಳ್ಳೇಗಾಲದ ಕಾವೇರಿ ನೀರಾವರಿ ನಿಗಮಕ್ಕೆ ಮುತ್ತಿಗೆ ಹಾಕೋದು ಮತ್ತೆ ಪಾದಯಾತ್ರೆ ಮಾಡೋದ್ರ ಮುಖಾಂತರ ಮುತ್ತಿಗೆ ಹಾಕೋದು, ಇಲ್ಲೂ ಆಗ್ಲಿಲ್ಲ ಅಂದ್ರೆ ವಿಧಾನಸೌಧಕ್ಕೆ ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳ್ತಾ ನಾನು ಈ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ವರದಿ ಶಿವಕುಮಾರ್, ಚಾಮರಾಜನಗರ.
Mendu News Network, ಸತ್ಯದ ಕನ್ನಡಿ.